ಓಂ ಶಕ್ತಿ, ಓಂ ಶಕ್ತಿ. ಇವತ್ತಿನ ದಿವಸ ಮುಳಬಾಗಿಲು ತಾಲೂಕಿನ ಅಂಗೊಂಡಹಳ್ಳಿ ಪಂಚಾಯತಿಗೆ ಸೇರಿದ ಒನಗಾನಹಳ್ಳಿ ಗ್ರಾಮದಲ್ಲಿ ಎಲ್ಲ ಓಂ ಶಕ್ತಿ ಮಾಲಾಧಾರಿಗಳು, ಊರಿನ ಎಲ್ಲ ಮಹಿಳೆಯರು ಓಂ ಶಕ್ತಿ ಮಾಲಾಧಾರಿ ಧರಿಸಿ ಮೇಲ್ಮತ್ತೂರಿಗೆ ದೇವರ ಒಂದು ದರ್ಶನ ಪಡೆಯಕ್ಕೆ ಪ್ರಯಾಣ ಹೊರಡ್ತಾ ಇದ್ದಾರೆ. ಈ ಒಂದು ಪ್ರಯಾಣಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣವರು ಒಂದು ಮೂರು ಬಸ್ಸುಗಳನ್ನ ಮಹಿಳೆಯರಿಗೆ, ಓಂ ಶಕ್ತಿ ಮಾ- ಮಾಲಾಧಾರಿಗಳಿಗೆ ಹೋಗಲು ವ್ಯವಸ್ಥೆ ಮಾಡಿರ್ತಾರೆ. ಅದರ ಜೊತೆಗೆ ಇನ್ನು ಈ ಎರಡು ಬಸ್ಸುಗಳನ್ನ ನಮ್ಮ ಊರಿನ ಹಿರಿಯ ಮುಖಂಡರು ಎಲ್ಲ ಸೇರಿ ಒಂದ್ ಎರಡು ಬಸ್ಸನ್ನ ವ್ಯವಸ್ಥೆ ಮಾಡಿ ನಮ್ಮ ಒನಗನಹಳ್ಳಿ ಗ್ರಾಮದ ಎಲ್ಲಾ ಮಹಿಳೆಯರು, ಯುವಕರು, ಹಿರಿಯರು ಹೋಗಿ ಓಂ ಶಕ್ತಿ ಮಾಲಾದೇರಿ ದರ್ಶನವನ್ನು ಪಡೆದು ಈ ಒಂದು ಗ್ರಾಮಕ್ಕೆ, ಈ ಒಂದು ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು, ಈ ರೈತರಿಗೆ, ಈ ಒಂದು ಕೂಲಿ ಕಾರ್ಮಿಕರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥಿಸ್ಕೊಂಡು, ಅದೇ ರೀತಿಯಾಗಿ ಒಳ್ಳೆ ಮಳೆ ಬೆಳೆ ಆಗಿ ನಮ್ಮ ತಾಲೂಕಿನಲ್ಲಿ, ನಮ್ಮ ಗ್ರಾಮ, ನಮ್ಮ ಸುತ್ತಮುತ್ತಲಿನವರು ಎಲ್ಲರೂ ಚೆನ್ನಾಗಿರ್ಬೇಕಂತ ಹೇಳ್ಬಿಟ್ಟು ಈ ಒಂದು ಓಂ ಶಕ್ತಿ ಮಾಲಾಧಾರಿಗಳು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬರ್ಬೇಕು. ಅದೇ ರೀತಿಯಾಗಿ ಏನು ಈ ಒಂದು ನಮ್ಮ ಒನಗನಹಳ್ಳಿ ಗ್ರಾಮದಲ್ಲಿ ಇವತ್ತು ಐದು ಬಸ್ಸುಗಳು ಓಂ ಶಕ್ತಿ ಮಾಲಾಧಾರಿ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲರೂ ಸುಖಕರವಾಗಿ ಹೋಗಿ ಒಳ್ಳೆ ದೇವರ ದರ್ಶನ ಪಡೆದು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲರೂ ಕ್ಷೇಮವಾಗಿ ಬರ್ಬೇಕಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ಅವ್ರಿಗೆ ಶುಭ ಹಾರೈಸ್ತಾ, ಮತ್ತೊಮ್ಮೆ ಈ ಒಂದು ಗ್ರಾಮದಲ್ಲಿ ಎಲ್ಲರೂ ಸಹ, ಗ್ರಾಮಸ್ಥರೆಲ್ಲರೂ ಸಹ ಒಗ್ಗಟ್ಟಾಗಿ, ಯಾವುದೇ ಬಿ- ಭಿನ್ನ ಭೇದ ಭಾವ ಇಲ್ದಿರ ಎಲ್ಲರೂ ಒಗ್ಗಟ್ಟಾಗಿ ಗ್ರಾಮಸ್ಥರೆಲ್ಲರೂ ಸಹ ಸೇರಿ ಓಂ ಶಕ್ತಿ ಮಾಲಾಧಾರಿಗಳಿಗೆ ಅವಕಾಶ ಮಾಡಿಕೊಟ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಒಂದು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೂ, ಓಂ ಶಕ್ತಿ ಮಾಲಾಧಾರಿಗಳಿಗೂ ಸಹ ಒಳ್ಳೆಯದಾಗ್ಲಿ. ಮುಂದಿನ ದಿನಗಳಲ್ಲಿ ಸಹ ಈ ಒಂದು ಗ್ರಾಮ ಎಲ್ಲ ರೀತಿಯಲ್ಲ ಒಗ್ಗಟ್ಟಾಗಿ ಎಲ್ಲರ ಜೊತೆ ಎಲ್ಲ ಒಂದು ಜನ ಸಹ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದ್ರ ಜೊತೆಯಲ್ಲಿ ಈ ಒಂದು ಬಸ್ ವ್ಯವಸ್ಥೆ ಮಾಡಿರ್ತಕ್ಕಂತ ಶಾಸಕರಿಗೆ ಮತ್ತು ಈ ಒಂದು ಗ್ರಾಮದ ಹಿರಿಯರಿಗೆ ಈ ಓಂ ಶಕ್ತಿ ಮಾಲಾಧಾರಿಗಳ ಪರವಾಗಿ, ಎಲ್ಲ ಗ್ರಾಮಸ್ಥರ ಪರವಾಗಿ ಸಹ ಧನ್ಯವಾದಗಳನ್ನ ತಿಳಿಸ್ತೇವೆ. ಮತ್ತೊಮ್ಮೆ ಈ ಒಂದು ಓಂ ಶಕ್ತಿ ಮಾಲಾಧಾರಿಗಳಿಗೆ ದೇವರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಸುಖಕರವಾಗಿ ಪ್ರಯಾಣ ಮಾಡಿ ಒಳ್ಳೆ ದೇವರ ದರ್ಶನ ಪಡ್ಕೊಂಡ್ ಬರ್ಲಿ ಅಂತ ಹೇಳ್ಬಿಟ್ಟು ನಾವು ಶುಭ ಹಾರೈಸ್ತಾ ಇದೀವಿ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.